ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ತಾಯಿವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ತಾಯಿವಳು. ದುಂಬುಡದ ಕೊಡ್ತಾ ಬರೆಯೋರ ತವರೂರು, ನುಡಿಸೋರ mysuru, ನಗಿಸೋರ ನವಿಲೂರು, ನಡೆಯೋರ ಹಿರಿಯೂರು, ಕೂಗಿದರೆ ಆಡುವುದು, ಎದೆ ತುಂಬ ಕಾಪಾಡುವುದು, ಅಭಿಮಾನಿಗಳೇ ನನ್ನ ಪ್ರಾಣ. ಸಾಹಸ ಸಿಂಹ, ಸಾಹಸ ಸಿಂಹ, ವಿಷ್ಣು ದಾದ, ವಿಷ್ಣು ದಾದ, ಜೈ ವಿಷ್ಣು ದಾದಾಗೆ,
ಸಾಹಸ ಸಿಂಹ ಅಭಿನವ ಭಾರ್ಗವ ವಿಷ್ಣುವರ್ಧನ್ಗೆ, ಸಿಂಹಾದ್ರಿಯ ಸಿಂಹನಿಗೆ, ಯಜಮಾನನಿಗೆ, ಕಲಿಯುಗದ ಕರ್ಣನಿಗೆ, ನಮ್ಮ ಆಪ್ತ ರಕ್ಷಕ ಅನಾಥ ಬಂಧು ಡಾಕ್ಟರ್ ವಿಷ್ಣುವರ್ಧನ್ಗೆ ಅವರಿಗೆ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಮಾಡಿದ್ವಿ. ಆದ್ರಿಂದ ಆ ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿದ್ದೀವಿ. ಅದಕ್ಕೆ ವಿಷ್ಣು ಅಭಿಮಾನಿಗಳಿಂದ ನಾವು ರಕ್ತ ಹರಿಸೋದಕ್ಕೂ ಸಿದ್ಧ. ಹಾ, ಇದು ಮಾತು ಒಂದ್ ನಾನು ಒಂದ್ಸಲ ಹೇಳಿದ್ರೆ ಅದು ನೂರ್ ಸಲ ಹೇಳ್ದಂಗೆ. ಹಾ,
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ಈ ನಿಮ್ಮ vishnuvardhan ಮಾಡುವ ಕೋಟಿ ಕೋಟಿ ನಮಸ್ಕಾರಗಳು. <laughs> ರೆಡಿ? ಆ ಅಭಿಮಾನಿಗಳು ಅಂದ್ರೆ ಇರು ಕಣ್ರಿ, ಇದು ಕಣ್ರಿ ಅಭಿಮಾನ ಅಂದ್ರೆ. ಆ, ಆ, ನನ್ಗೋಸ್ಕರ ಎಷ್ಟು ಈ ಪುಣ್ಯ ಭೂಮಿಗೋಸ್ಕರ ಆ ಏನ್ ಸಾ- ಸು- ಅದು ಹೇಳಕ್ ಸಾಧ್ಯ? ಅದೇನೋ ಹದಿನೇಳನೇ ತಾರೀಕು ಆ, ನನ್ಗೋಸ್ಕರ ಮಾಡಿದ್ದೀರ, ಬಹಳ ಶಾಂತಿ ರೀತಿ ಮಾಡಿದ್ದೀರ. That's I like it. ಯಾಕಂದ್ರೆ vishnuvardhan ನಾನು ಅಂದ್ರೆ ನಾವಲ್ಲ, ಆ ನಮ್ಮ ದಾದಾ vishnuvardhan ಅವ್ರು ಹೇಳ್ತಿರೋ ಪ್ರಕಾರ ಎಲ್ಲೋದ್ರು ಏನೇ ಆದ್ರೂ ಆ ಆ, ಶಾಂತಿ ರೀತಿಯಲ್ಲಿ ಇರಬೇಕು ಅಂತ. ಆದ್ರಿಂದ ನಾವು ಶಾಂತಿ ರೀತಿಯಲ್ಲಿ ಪ್ರತಿಭಟನೆ ನಡೆಸ್ತೀವಿ. ಪುಣ್ಯ ಭೂಮಿ ಕೊಡ್ಲಿಲ್ಲ ಅಂದ್ರೆ ಅವನ ಅಜ್ಜಿ ಕತ್ತರಿಸ್ಬಿಡೋದೆ. That is ಸಾಹಸ ಸಿಂಹ.
ನಮಸ್ತೆ ನಮಸ್ತೆ, ನನ್ನ ಹೆಸರು ತಿಮ್ಮೇಗೌಡ ಅಂದ್ಬಿಟ್ಟು. ನಾನು ಸಾಹಸ ಸಿಂಹ ಡಾಕ್ಟರ್ vishnuvardhan ಅಭಿಮಾನಿ. ನಮ್ಮ ಬಾಸ್ಗೋಸ್ಕರ ಒಂದೆರಡು ಲೈನು ಸಾಂಗು. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಜೈ ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಮಹಾರಾಜ್.